ರಾಜಕೀಯ ಪಿತೂರಿಗೆ ಗುರಿಯಾಗಿ ವರ್ಗಾವಣೆಗೊಂಡಿರುವ ಮುಖ್ಯ ಶಿಕ್ಷಕರ ಪರವಾಗಿ ವಿದ್ಯಾರ್ಥಿ ಪೋಷಕರಿಂದ ಪ್ರತಿಭಟನಾ ಧರಣಿ ನಡೆಯಿತು. ರಾಜಕೀಯ ಒತ್ತಡಕ್ಕೆ ಮಣಿದು ಮುಖ್ಯ ಶಿಕ್ಷಕನ ವರ್ಗಾವಣೆ ಮಾಡಿದ್ದಾರೆಂದು ಆರೋಪಿಸಿ ಮುಖ್ಯ ಶಿಕ್ಷಕ ಬೈರೇಗೌಡ ಶಾಲೆಯಲ್ಲೇ ಉಳಿದುಕೊಳ್ಬೇಕು ಅಂತ ಆಗ್ರಹಿಸಿ ಶಾಲೆಗೆ ಮುತ್ತಿಗೆ ಹಾಕಿ 400ಕ್ಕೂ ಹೆಚ್ಚು ಮಕ್ಕಳು ಹಾಗೂ ನೂರಾರು ಜನ ಪೋಷಕರು ಪ್ರತಿಭಟನೆಯನ್ನು ನಡೆಸಿದ್ರು. ಪ್ರತಿಭಟನೆಗೆ ಮನ್ನಣೆ ಸಿಗ್ಲಿಲ್ಲ ಅಂತ ಅಂದ್ರೆ ನಮಗೆ ಟಿಸಿ ಕೊಡಿ ಅಂತ ಮಕ್ಕಳು ಹಾಗೂ ಪೋಷಕರು ಬಿಗಿಪಟ್ಟು ಹಿಡಿದ್ರು. ಶ್ರೀನಿವಾಸಪುರ ಪಟ್ಟಣದ ತ್ಯಾಗರಾಜ ಬಡಾವಣೆಯಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಪ್ರತಿಭಟನೆಯ ಬಿಸಿ ಮುಟ್ಟಿತ್ತು. ಕರ್ನಾಟಕ ಸರ್ಕಾರಿ ಮಾದರಿ ಉನ್ನತೀಕೃತ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಶಾಲೆಯ ಕೊಠಡಿಗೆ ತೆರಳದೆ ಆವರಣದಲ್ಲೇ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸಿದ್ರು. ಇನ್ನು ಕಳೆದ 9 ವರ್ಷಗಳಿಂದ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಮುಖ್ಯ ಶಿಕ್ಷಕ ಬೈರೇಗೌಡ ಅತಿಥಿ ಶಿಕ್ಷಕರಿಗೆ ಸಂಬಳ ಕೊಡೋದ್ರಲ್ಲಿ ಮೋಸ ಮಾಡಿದ್ದಾರೆ ಅಂತ ಆರೋಪವನ್ನ ಎದುರಿಸ್ತಾ ಇದ್ರು. ಇದಕ್ಕೆ ಬೇಸರಗೊಂಡು ತಾವೇ ಬೇರೆ ಶಾಲೆಗೆ ವರ್ಗಾವಣೆ ಮಾಡಿಸಿಕೊಂಡಿದ್ರು ಮುಖ್ಯ ಶಿಕ್ಷಕ ಬೈರೇಗೌಡ. ಇನ್ನು ಕೆಲ ಸರ್ಕಾರಿ ಶಾಲೆಗಳ ಶಿಕ್ಷಕರ ಷಡ್ಯಂತ್ರ ಶಿಕ್ಷಕ ಬೈರೇಗೌಡರ ಮೇಲೆ ಇರ್ತಕ್ಕಂಥ ಆರೋಪ ಕೇಳಿ ಬರ್ತಾ ಇದ್ದು, ಈಗಾಗಲೇ ಸುಮಾರು ಸರ್ಕಾರಿ ಶಾಲೆಗಳು ಮುಚ್ಚಲಾಗ್ತಿದ್ದು, ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡುವ ಇಂತಹ ಶಿಕ್ಷಕರು ವರ್ಗಾವಣೆಗೊಂಡ್ರೆ ಈ ಶಾಲೆಯು ಮುಚ್ಚಲ್ಪಡುವ ಆತಂಕ ಇದ್ದು, ಖಾಸಗಿ ಸಂಸ್ಥೆಗಳಿಂದ ಲಕ್ಷಾನುಗಟ್ಟಲೆ ಅನುದಾನ ತಂದು ಶಾಲೆ ಹಾಗೂ ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಮುಖ್ಯ ಶಿಕ್ಷಕ ಬೈರೇಗೌಡರು ಯಾವುದೇ ತಪ್ಪು ಮಾಡಿಲ್ಲ, ವಾಪಸ್ ಅವರು ಇದೇ ಶಾಲೆಯಲ್ಲಿ ಉಳಿಬೇಕು ಅಂತ ಮಕ್ಕಳು ಹಾಗೂ ಪೋಷಕರು ಪ್ರತಿಭಟನೆಯನ್ನ ನಡೆಸಿದ್ರು. ಇನ್ನು ಮುಖ್ಯ ಶಾಲಾ ಶಿಕ್ಷಕರ ಸಂಘಕ್ಕೆ ಅಧ್ಯಕ್ಷರಾಗುವ ನಿಟ್ಟಿನಲ್ಲಿ ಈ ರಾಜಕೀಯ ಷಡ್ಯಂತ್ರ ಮಾಡಿರುವ ಆರೋಪ ಕೂಡ ಕೇಳಿ ಬರ್ತಾ ಇದ್ದು, ಸರ್ಕಾರಿ ಶಾಲೆಗಳ ಒಂದು ಬಣದ ಕೆಲ ಶಿಕ್ಷಕರು ಶಾಲೆಗಳಲ್ಲಿ ಪಾಠ ಮಾಡೋದನ್ನ ಬಿಟ್ಟು ರಾಜಕೀಯ ಪಿತೂರಿಗಳಿಗೆ ಸೀಮಿತವಾಗಿದ್ದಾರೆ ಅಂತ ಆರೋಪಿಸಲಾಗ್ತಿದೆ. ಪ್ರತಿಭಟನೆ ಶುರುವಾಗಿ ಸುಮಾರು 3 ಗಂಟೆ ಕಳೆದರೂ ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಸ್ಥಳಕ್ಕೆ ಬಾರದ ಕಾರಣ ವಿದ್ಯಾರ್ಥಿ ಹಾಗೂ ಪೋಷಕರಲ್ಲಿ ಆಕ್ರೋಶ ಕೂಡ ಹೆಚ್ಚಾಯಿತು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಶಾಲೆ, ತ್ಯಾಗರಾಜ್ ಬಡಾವಣೆ, ಶ್ರೀನಿವಾಸಪುರ. ವಿಷಯ ಏನು ಅಂತಂದರೆ, ಇಲ್ಲಿರೋ ಕೆಲಸ ಮಾಡ್ತಾರೆ ಬೈರೇಗೌಡ ಸಾರು ಇತ್ತೀಚೆಗೆ 3 ದಿವಸದಿಂದ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದಾರೆ. ಯಾತಕ್ಕೆ ಟ್ರಾನ್ಸ್ಫರ್ ಆಗಿದ್ದಾರೆ, ಏನರಿಂದ ಅವ್ರು ಏನು ತಪ್ಪು ಮಾಡಿದ್ದಾರೆ, ಅದು ನಮಗೆ ವಿಷಯ ತಿಳಿಸ್ಬೇಕು. BO Saheb ದಯವಿಟ್ಟು ಇಲ್ಲಿ ಬರಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು. ಇದೊಂದು 7ನೇ ತಿಂಗಳಲ್ಲಿ ಅವರು ಟ್ರಾನ್ಸ್ಫರ್ ಮಾಡಿ ಸ್ಕೂಲ್ ನಡೀತಾ ಇರೋದು ಅವರಿಂದ. ಅವರೊಂದು ಸ್ಕೂಲ್ಗೆ ಪಿಲ್ಲರ್. ಇವತ್ತು ಅವ್ರೇನಾದರೂ ಇಲ್ಲಿ ಟ್ರಾನ್ಸ್ಫರ್ ಆದರೆ ಇಲ್ಲಿರೋ ಪೇರೆಂಟ್ಸ್, ಒಬ್ಬೊಬ್ಬ ಪೇರೆಂಟ್ಸ್ ಇಬ್ಬರು ಮಕ್ಕಳಿದ್ದಾರೆ, 150 ಜನ ಬನ್ನಿ, 300 ಜನ ಹುಡುಗರು ಹೊಟ್ಟೋಗ್ತಾರೆ. ದಯವಿಟ್ಟು ಇದ್ಯಾವುದೋ ರಾಜಕೀಯ ಒತ್ತಡದಿಂದ ಅವ್ರಿಗೆ ಈ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ರಾಜಕೀಯ ಈಚೆ ಮಾಡ್ಕೊಳ್ಳಿ, ಮಕ್ಕಳ ಮೇಲೆ ತೋರಿಸ್ಬೇಡಿ. ದಯವಿಟ್ಟು ರಾಜಕೀಯ ಏನೋ ಮಾಡ್ಕೊಳ್ಳಿ ನೀವು. ಅನಾಥ ಮಕ್ಕಳವರು ಅವರು ಬಂದು ಇದು ಮಾಡ್ತಾರೆ. ದಯವಿಟ್ಟು ಇದಕ್ಕೆ BO Saheb ಬರಬೇಕು, ನಮ್ಗೆ ನ್ಯಾಯ ಕೊಡಿಸ್ಬೇಕು. ಈ ನ್ಯಾಯ ಏನಾದರೂ ಆಗಿಲ್ಲ ಅಂತಂದರೆ ನಾವು ಪೇರೆಂಟ್ಸ್ ಒಬ್ಬೊಬ್ಬ ಇಬ್ಬರು ಮಕ್ಕಳಿದ್ದಾರೆ, 150 ಜನ, 300 ಜನ ದಯವಿಟ್ಟು ನಾವು TC ತಗೊಂಡು ಹೊಟ್ಟೋಗ್ತೀವಿ.
ಇಲ್ಲೇ ಶಾಲೆಯಲ್ಲಿ ಮುಂದುವರಿಬೇಕು ಅಂತ ಮನವಿಯನ್ನ ಕೊಡಿ. ಆ ಮನವಿಯನ್ನ ನಮ್ಮ ಮೇಲಾಧಿಕಾರಿಗಳಿಗೆ ಕೊಟ್ಟು ನಾವು ಅವರ ಶಾಲೆಯಲ್ಲಿ ಇಲ್ಲೇ ಉಳಿಯೋದಕ್ಕೆ ನಮ್ಮ ಕೈಲಿ ಎಷ್ಟು ನಾವು ಅಧಿಕಾರದ ಸಹಾಯ ಅಂತ ಅಷ್ಟು ಸಹಾಯವನ್ನು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ದಯವಿಟ್ಟು ಎಲ್ಲ ಮನವಿಯನ್ನ ಕೊಟ್ಟು ಕೊಡಿ. ನಾನು ಅದನ್ನ ಅವ್ರನ್ನ ಇಲ್ಲೇ ಇರೋದಕ್ಕೆ ನಾನು ಮೇಲಾಧಿಕಾರಿಗಳಿಗೆ ಬರೆದು ಅದನ್ನ ಕ್ರಮ ತಗೊಳ್ತೀನಿ.
ಮತ್ತೆ ಇನ್ನೊಂದು ಸರ್, ಮತ್ತೆ ಸರ್.